ಸಂದೇಹ ಇಲ್ಲವೇ ಇಲ್ಲ. ದಾವೀದನು ಹೇಳ್ತಾನೆ ನನ್ನ ಕುಟುಂಬ ಎಷ್ಟರದೆಂದು. ಗಿದಿಯೋನನು ಹೇಳ್ತಾನೆ ನನ್ನ ಕುಟುಂಬ ಎಷ್ಟರದು ಎಂದು. ಮೋಶೆಯನ್ನು ಜಾಗ್ರತೆಯಿಂದ ಪರಿಶೀಲಿಸುವುದಾದರೆ ಮೋಶೆ ಜನ್ಮಿಸಿರೋದು ಬಂದಿ ಆಳುಗಳಾಗಿರುವಂತಹ ತಂದೆಗೆ ತಾಯಿಗೆ. ಎಷ್ಟು ಒಳ್ಳೆಯವರು ನೋಡಿ ಪ್ರಿಯರೇ ನಮ್ಮ ದೇವರು. ಆದರೆ ಇವರೆಲ್ಲರೂ ಮಾಡಿದ್ದೇನೆಂದರೆ ತಮ್ಮನ್ನು ತಾವು ತಗ್ಗಿಸಿಕೊಳ್ತಾರೆ. ದಾವೀದನು ಎಷ್ಟೋ ತಗ್ಗಿಸಿಕೊಳ್ತಾನೆ, ಗಿದಿಯೋನನು ಎಷ್ಟೋ ತಗ್ಗಿಸಿಕೊಳ್ತಾನೆ. ಹಾಗೆ ಮೋಶೆ ಕುರಿತು ಬೈಬಲ್ ಹೇಳ್ತದೆ, ಭೂಲೋಕದಲ್ಲಿರುವ ಎಲ್ಲರಿಗಿಂತಲೂ ಬಹು ಸಾತ್ವಿಕನು ಯಾರಾಗಿದ್ರಂತೆ? ಮೋಶೆ ಬಹು ಸಾತ್ವಿಕನಾಗಿದ್ದನು. ಒಂದು ದಂಪತಿಯವರು ವೃದ್ಧಾಪ್ಯಕ್ಕೆ ಬರ್ತಾರೆ, ಬಹಳ ಆಸ್ತಿ ಪಾಸ್ತಿ ಸಂಪಾದಿಸ್ತಾರೆ. ಆ ದುಡ್ಡೆಲ್ಲ ಏನ್ ಮಾಡ್ಬೇಕೆಂದು ಅರ್ಥ ಆಗ್ಲಿಲ್ಲ. ಒಂದು ಬೈಬಲ್ ಯೂನಿವರ್ಸಿಟಿಗೆ ಹೋಗ್ತಾರೆ. ವೃದ್ಧಾಪ್ಯದಲ್ಲಿರುವ ಈ ದಂಪತಿಗಳು ಆ ಬೈಬಲ್ ಯೂನಿವರ್ಸಿಟಿಗೆ ಹೋಗಿ, ಅಯ್ಯ, ಈ ಬೈಬಲ್ ಯೂನಿವರ್ಸಿಟಿಗೆ ಸ್ವಲ್ಪ ನಾವು ದಾನ ಮಾಡಬೇಕಂದ್ಕೊಳ್ತಾ ಇದ್ದೇವೆ, ಡೊನೇಷನ್ ಕೊಡಬೇಕಂದ್ಕೊಳ್ತಿದ್ದೇವೆ, ಈ ಬೈಬಲ್ ಕಾಲೇಜನ್ನು ಸ್ಥಾಪಿಸಿದವರು ಯಾರು ಎಂದು ಕೇಳಿದ್ರೆ, ಈ ವೃದ್ಧರಾಗಿ ಬಂದಿರುವ ಮುದುಕ